ಆತ್ಮೀಯ ವೀಕ್ಷಕರಿಗೆಲ್ಲ Buy2Sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸೂಪರ್ ಆಗಿರುವಂತಹ ರೆಂಟಲ್ ಇನ್ಕಮ್ ಪ್ರಾಪರ್ಟಿಯನ್ನು ನಿಮ್ಮ ಮುಂದೆ ತಂದಿದ್ದೇವೆ. ಈಗ ಮನೆಯ ಮುಂದೆ ನೋಡ್ತಾ ಇರಬಹುದು, ಧರ್ಮಸ್ಥಳಕ್ಕೆ ಕನೆಕ್ಟ್ ಆಗುವಂತಹ ರೋಡ್ ಕೂಡ ಕಾಣಿಸ್ತಾ ಇದೆ. ಮನೆಯ ಬಗ್ಗೆ ನೋಡೋದಾದರೆ ಒಟ್ಟು ಜಾಗ 45 ಸೆನ್ಸ್ ಇರುವಂಥದ್ದು. ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ 19,575 ಸ್ಕ್ವೇರ್ ಫೀಟ್ ಒಟ್ಟು ಜಾಗದ ವಿಸ್ತೀರ್ಣ ಆಗಿರ್ತದೆ. ಈಗ ನೀವು ನೋಡ್ತಾ ಇರುವಂತಹ ಈ ಒಂದು ಮನೆ ಈಸ್ಟ್ ಫೇಸಲ್ಲಿದ್ದು, ಇದು ಕಂಪ್ಲೀಟಾಗಿ 3 BHK independent ಮನೆಯಾಗಿರ್ತದೆ. ಮನೆಯ ಮುಂಭಾಗದಲ್ಲಿ ಜಾಗ ಇರೋದ್ರಿಂದ ನೀವು ಆರಾಮಾಗಿ ಕಾರ್ ಮತ್ತು ಬೈಕ್ ಎರಡನ್ನೂ ಕೂಡ ಈಸಿಯಾಗಿ ಪಾರ್ಕಿಂಗ್ ಕೂಡ ಮಾಡಬಹುದು. ಜೊತೆಗೆ ರೋಡ್ ಫೇಸಲ್ಲಿ 2 ಶಾಪ್ ಮತ್ತು 5 ಮನೆಗಳು ಕೂಡ ಇದ್ದು, ಅದನ್ನು ನೀವೇನಾದರೂ ರೆಂಟಿಗೆ ಕೊಡ್ತೀರಾ ಅಂತಂದರೆ ಡೆಫಿನೆಟ್ಲಿ ನೀವು ಮಂತ್ಲಿ ಒಳ್ಳೆ ಆದಾಯವನ್ನು ಪಡಿಬಹುದು. ಕೇವಲ ಮನೆ ಅಷ್ಟೇ ಅಲ್ಲದೆ ಈ ಜಾಗದಲ್ಲಿ ತುಂಬ ಮರಗಿಡಗಳೆಲ್ಲ ಇರೋದ್ರಿಂದ ಅದು ಕೂಡ ನಿಮಗೆ ಬೆನಿಫಿಟ್ ಅಂತಲೇ ಹೇಳ್ಬೋದು. ಈ ಒಂದು ಜಾಗದಲ್ಲಿ ನೀವು ನೋಡೋದಾದರೆ 29 ತೆಂಗಿನ ಮರಗಳು ಹಾಗೆ 20 ಅಡಿಕೆ ಮರಗಳು, ಬಾಳೆ ಎಲ್ಲ ಕೂಡ ನೀವು ನೋಡ್ತೀರಾ. ಅದರ ಜೊತೆಗೆ ಒಂದು ವೆಲ್ ಬಾವಿ ಕೂಡ ಇರ್ತದೆ, ಹಾಗೆ ಎಕ್ಸ್ಟ್ರಾ ಬೋರ್ವೆಲ್ ಫೆಸಿಲಿಟಿ ಕೂಡ ಈ ಒಂದು ಪ್ರಾಪರ್ಟಿಯಲ್ಲಿ ನಿಮಗೆ ಅವೈಲೇಬಲ್ ಇರ್ತದೆ. ಸಾಕಷ್ಟು ಜನ ಒಂದು ಒಳ್ಳೆ ಪ್ರಾಪರ್ಟಿಗೆ ಇನ್ವೆಸ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹುಡುಕ್ತಾ ಇರ್ತೀರ. ಅದ್ರ ಜೊತೆಗೆ ಇನ್ನು ಕೆಲವರು ಮನೆಯಲ್ಲೇ ಇದ್ದರೂ ಕೂಡ ತಿಂಗಳ ತಿಂಗಳ ಒಳ್ಳೆ ಆದಾಯ ಬರುವಂತಹ ಪ್ರಾಪರ್ಟಿ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಯೋಚನೆ ಮಾಡ್ತಾ ಇರ್ತೀರ. ಹಾಗೆ ನೀವೇನಾದರೂ ಯೋಚನೆ ಮಾಡ್ತಾ ಇದ್ದರೆ ಈ ಒಂದು ಪ್ರಾಪರ್ಟಿ ನಿಜವಾಗಿ ಬೆಸ್ಟ್ ಪ್ರಾಪರ್ಟಿ ಅಂತಲೇ ಹೇಳ್ಬೋದು. Because ನಾವು ಇನ್ವೆಸ್ಟ್ಮೆಂಟ್ ಮಾಡುವಂತಹ ಒಂದು ಪ್ರಾಪರ್ಟಿ ನಮಗೆ ಕೂಡ ಹೆಲ್ಪ್ ಆಗೋ ಥರ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಆಗ ಮಾತ್ರನೇ ನಾವು ಒಂದು ಪ್ರಾಪರ್ಟಿಯನ್ನು ಬೈ ಮಾಡಿದ್ದು ಯೂಸ್ಫುಲ್ ಅಂತ ಹೇಳಲಿಕ್ಕೆ ಸಾಧ್ಯ. ಹಾಗೆಯೇ ಈ ಒಂದು ಮನೆ ರೋಡ್ ಸೈಡಲ್ಲೇ ಇರುವಂತಹ ಪ್ರಾಪರ್ಟಿ ಆಗಿದ್ದು ನಿಯರ್ ಬೈ ಕಾಲೇಜೆಲ್ಲ ಇರೋದ್ರಿಂದ ನಿಜವಾಗಿ ಒನ್ ಟೈಮ್ ಇನ್ವೆಸ್ಟ್ಮೆಂಟಿಗೆ ಇದು ಪ್ರಾಪರ್ಟಿ ವರ್ತ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇದೇ ಥರದ ಪ್ರಾಪರ್ಟಿ ನಮಗೆ ಸಹ ಬೇಕಿದೆ. ಈ ಒಂದು ಮನೆ ಯಾವ ಲೊಕೇಶನಲ್ಲಿದೆ ಅಂತ ನೀವೇನಾದರೂ ಈಗ ಯೋಚನೆ ಮಾಡ್ತಾ ಇದ್ದರೆ ಈ ಮನೆ ಎಕ್ಸಾಕ್ಟ್ ಲೊಕೇಶನ್ ಮೂಡುಬಿದ್ರೆಯಿಂದ 12 ಕಿಲೋಮೀಟರ್ ಹಾಗೆ bantwala ದಿಂದ 13 kilometre, near government pre university college Siddakatte bantwala ದಲ್ಲಿ ಈ ಒಂದು ಮನೆ ಇರ್ತದೆ. ನೆಕ್ಸ್ಟ್ ಈ ಮನೆಯ ಪ್ರೈಸ್ ಎಷ್ಟು ಅಂತ ನೋಡೋದಾದರೆ 1,57,50,000 ಓನರ್ ಅವರು ಹೇಳ್ತಾರೆ. ಹಾಗೆ ನೆಗೋಷಿಯಬಲ್ ಕೂಡ ಇರ್ತದೆ. ಯಾರಿಗಾದರೂ ಈ ಒಂದು ಪ್ರಾಪರ್ಟಿಯನ್ನು ಬೈ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ನೀವು ಡೈರೆಕ್ಟಾಗಿ ಓನರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಅದಕ್ಕಿಂತ ಮುಂಚೆ ಇನ್ನೂ ಯಾರಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಇನ್ನೂ ಕೂಡ ಒಳ್ಳೆ ಒಳ್ಳೆ ಹೊಸ ಹೊಸ ವಿಡಿಯೋಗಳು ಬರ್ತಾ ಇರ್ತದೆ, ಆಗ ನೀವು ಕೂಡ ನೋಡ್ಬೋದು ಅಂತ ಹೇಳ್ತಾ, ಜೊತೆಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ನಮ್ಮ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ನಿಮಗೆಲ್ಲ ಸಿಗ್ತೀವಿ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.